Sir
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನಿವತ್ತು ದಾವಣಗೆರೆಯಲ್ಲಿದ್ದೀನಿ. ನಿಮಗೇನಾದರೂ ಊಟ ಮಾಡಿ ಗ್ಯಾಸ್ಟ್ರಿಕ್ ಆಗಿದ್ದರೆ ಸೀದಾ ರಾಮನ್ ಕೋ ಸರ್ಕಲ್ ಅಂತಿದೆ, ಅಲ್ಲಿ ಬಂದುಬಿಡ್ರಿ. ನಿಮಗೆ ನನ್ನ ಹಿಂದೆ ಕಾಣಿಸ್ತಾ ಇದೆ ಸೋಡಾ ಪಾಯಿಂಟ್ ಅಂತ ಅದ್ಭುತವಾದ ಹಳೇ ಸೋಡಾ ಇದು. ಇಷ್ಟು ವೆರೈಟಿ ಸೋಡಾ ನಾನಂತೂ ಎಲ್ಲಿ ನೋಡೇ ಇಲ್ಲಪ್ಪ, ಅದ್ಭುತವಾಗಿರುತ್ತೆ. ಒಂದು ಸೋಡಾ ಕೊಡ್ತಾರೆ, ಅದನ್ನು ಕುಡಿದಂತೂ ತಾಕತ್ತು ಬೇಕು ಕುಡಿಯೋಕೆ. ಕುಲ್ಕಿ ಸೋಡಾ ಅಂತೇಳಿ ಬಂದು ಇಲ್ಲಿ ಕುಡೀರಿ, ಮಸ್ತಾಗಿರುತ್ತೆ. ಅದೇ ಅಲ್ಲದೆ ಒಂದು ಇಪ್ಪತ್ತು ಮೂವತ್ತು ವೆರೈಟಿ ಸೋಡಾಗಳು ಸಿಗುತ್ತೆ. ಆ ಸೋಡಾಕ್ಕೋಸ್ಕರ ಜನ ದೂರ ದೂರದಿಂದ ಹುಡುಕೊಂಡು ಇಲ್ಲಿಗೆ ಬರ್ತಾರೆ. ಬನ್ನಿ, ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಸೋಡಾ ಕತೆಗೆ ತಮಗೆ ಸ್ವಾಗತ ಮತ್ತು ದಾವಣಗೆರೆಗೆ ಕೂಡ ಸ್ವಾಗತ ಗೆಳೆಯರೇ.
ಮೇಡಮ್ ಬೇಗ ಫಾಸ್ಟ್ ಕುಡಿಬೇಕ್ರಿ. ಹಾಕಿದ್ದೀನಿ ಅಣ್ಣ. ಕುಲ್ಕಿ ತೊಗೊಳ್ರಿ ನಿಮಗೊಂದು. ಸರ್ ಬೇಗ ಕುಡಿಬೇಕ್ರಿ ಸರ್, ತೊಗೊಳ್ರಿ ಮೇಡಮ್, ತಗೊಳ್ರಿ ಬೇಗ.
ಯಾವ ಥರ ಡಾಕ್ಟರ್ ಇದ್ದಾಗ ನೀವು.
ಹಾಂ ಸರ್, ಮಿಂಟೆ ತಗೊಳ್ಳಿ.
ಸರ್, ನಾವು ಇವ್ರ ಹತ್ರ ಫೈವ್ ಇಯರ್ಸಿಂದನೂ ಬರ್ತಾ ಇದ್ದೀವಿ.
ಹಾ ಹ್ಮ್
ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಇಲ್ಲಿ ನಮ್ಮ ದಾವಣಗೆರೆಯಲ್ಲೇ ಇದು famous actually.
ಹ್ಮ್
Ramanko circle soda ಕುಡಿದ್ರೇ satisfaction ಅದು. ಇವ್ರದ್ದು ಏನು ಸ್ಪೆಷಾಲಿಟಿ ಅಂದರೆ, ಗ್ಯಾಸ್ಟ್ರಿಕ್ ಇದ್ರೂ ಗ್ಯಾಸ್ಟ್ರಿಕ್ಕಿಗೂ ಸಪ್ರೇಟ್ ಅವ್ರದ್ದೇ ಆದಂಥ ಒಂದು ಫ್ಲೇವರ್ ಕೊಡ್ತಾರೆ.
ಹ್ಮ್
ಆಮೇಲೆ ನಮಗೆ ಹೀಟ್ ಆಗಿದೆ ಅಂದರೆ ಹೀಟ್ ರೆಡ್ಯೂಸ್ ಮಾಡೋದಕ್ಕೂ ಅವ್ರ ಹತ್ರ ಇದಿದೆ.
ಹ್ಮ್
ಅದು ಮತ್ತೆ ಶೀತ, ಕೆಮ್ಮು, ನೆಗಡಿ ಏನಾದ್ರೂ ಅವ್ರ ಹತ್ರ ಸಪ್ರೇಟಾಗಿ ಅದೇ ಫ್ಲೇವರ್ಸ್ಗಳು ಕೊಡ್ತಾರೆ. ನಮ್ಮ ಬಾಡಿಗೂ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತೆ ನಮ್ಮ ಕಾಯಿಲೆಗಳು ವಾಸಿ ಆಗ್ತವೆ.
ಹ್ಮ್
ತುಂಬ ಚೆನ್ನಾಗಿದೆ ಟೇಸ್ಟ್ ವೈಸು, ಮತ್ತೆ ಚೆನ್ನಾಗಿದೆ, ಕ್ವಾಲಿಟಿ ಹೈಜೆನಿಕ್ ಆಗಿದೆ.
ಹ್ಮ್ ಹ್ಮ್
ನಾವು ಸಿಕ್ಸ್ ಇಯರ್ಸಿಂದನೂ ಬಂದು ಇಲ್ಲಿ ಇವ್ರ ಹತ್ರ ಸೋಡಾ ಕುಡಿತಾ ಇದೀವಿ.
ಓಕೆ. ದಾವಣಗೆರೆ ಮಿರ್ಚಿ ಮಂಡಕ್ಕಿಗೆ ಎಷ್ಟು ಫೇಮಸ್ಸು?
ಆ, ಅದೇ ಥರನೇ ನಮ್ಮ ರಾಮಣ್ಕೋದಲ್ಲಿ ಸೋಡಾ ಪಾಯಿಂಟ್ ಅಂದರೆ ಅಷ್ಟೇ ಫೇಮಸ್ಸು. ಹೌದು.
ಸೂಪರ್.
ಅಣ್ಣ ಕುಲ್ಕಿ ತಗೊಳ್ರಿ ಅಣ್ಣ, ರೆಡಿ.
ಅದು ದೊಡ್ಡ ಟಾಸ್ಕ್ ಕೊಟ್ಬಿಟ್ರ ಅವರು.
ಅಪ್ಪಿ ನಿಮಗೆ
ಹೇಳ್ರಿ, ಯಾವಾಗಿಂದ ಶುರುವಾಗಿದ್ದು ಏನು?
ಸರ್, ಇದು ನಮ್ದು ತರ್ಟಿ ಫೈವ್ ಇಯರ್ಸ್ ಇಂದ ಇದೆ ಸರ್. ಮೂವತ್ತೈದು ವರ್ಷದಿಂದನೂ ಇದೆ. ಅಪ್ಪಾಜಿಯವರೆಲ್ಲ ಮಾಡ್ತಿದ್ರು, ನಾವು ಮಾಡಕತ್ತೆ ಈಗ ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ.
ಹಾ ಸರ್,
ಓಕೆ. ಹಾ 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 ಹಂಗಾರೆ ಎಷ್ಟನೇ ವಯಸ್ಸಿಂದ ಶುರು ಮಾಡಿದಿರಿ?
ಇಪ್ಪತ್ತೆರಡು ಸರ್. ಹದಿನಾರು ವರ್ಷದಿಂದ ಸ ಶುರು ಮಾಡಿದ್ವಿ. ಎಸ್ ಎಲ್ ಸಿ ಮುಗಿದ್ಮೇಲೆ ಇದೇ ಶುರು.
ಇದನ್ನ ಶುರು ಮಾಡ್ಬಿಟ್ರಿ. ಓಕೆ. ಹಾ, ಎಷ್ಟು ಜನ ಮಕ್ಕಳು ನೀವು ಅಪ್ಪ? ನೀವು ಇಬ್ರು ಅಣ್ಣ ತಮ್ಮ.
ಹಾಂ, ಇಬ್ಳಾರ್. ಹಾಂ
ಇದರಲ್ಲೇ ಜೀವನ ಮಾಡಿದಿರಿ?
ಹಾಂ ಸರ್.
ಹಾ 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 ಎಷ್ಟು ವೆರೈಟಿ ಏನೋ ಸುಮಾರು ಹೇಳ್ತಿದ್ರಪ್ಪ, ಎಷ್ಟು ವೆರೈಟಿ ಸೋಡಾ ಇದೆ?
ಸರ್, ಒಂದು ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಐಟಮ್ ಇದಾವೆ ಸರ್. ಎಲ್ಲ ಮಾಕ್ಟೈಲ್ ಸ್ಪೆಷಲ್ ಸೋಡಾಸ್ ಇದಾವೆ.
ಸೋಡಾ ಹೌದಾ
ಹಾಂ ಸರ್,
ಕುಡಿ ಬರ್ರಿ ಸರ್ ಸೋಡಾ.
ಸರ್? ಏನದು ಸ್ಪೆಷಲ್ ಸೋಡಾ?
ಈ ಸ್ಪೆಷಲ್ ಸೋಡಾ ಬರ್ರಿ ಸರ್. ಹಾಂ, ಇದು ಕುಲ್ಕಿ ಸೋಡಾ ಅಂತ ಬರುತ್ತೆ ಸರ್. ಇದು ಕುಲ್ಕಿ ಸೋಡಾ ಅಂತ.
ಏನಿದೆ? ಕುಲ್ಕಿ.
ಬೇಗ ಫಾಸ್ಟ್ ಕುಡಿಬೇಕು ಸರ್. ಇದು ಗ್ಯಾಸ್ಟ್ರಿಕ್ ಡೈಜೆಷನ್ಗೆ ಭಾಳ ಚೆನ್ನಾಗಿ ಜಲ್ದಿ ರಿಲೀಫ್ ಆಗುತ್ತೆ, ಬೇಗ ಕುಡೀರಿ.
ಹೌದಾ?
ಸ್ಪೆಷಲ್ ಕುಲ್ಕಿ ಸೋಡಾ ಅಂತ ಮೇಡಮ್ ಅದು. ಹಾಂ,
ಈಗ ಅವರು
ಅದು ಮಾಕ್ಟೈಲ್ ಸೋಡಾ ಸರ್. ಅದು ಸೇಮೆ, ಅದರಲ್ಲೇ ವೆರೈಟೀಸ್ ಬೇರೆ.
ಶಿವ ಶಿವ ಶಿವ.
ಇಲ್ಲ, ಅವು ಇದು ಚೆನ್ನಾಗೈತೆ, ಅದಕ್ಕಿಂತ ಇದು ಚೆನ್ನಾಗಿ.
ಇದು ಕಾಲಕಟ್ಟ ಭಾಳ ಚೆನ್ನಾಗಿದೆ ಸರ್.
ಏ ಇದು ಏನ್ರಿ? ಅಬ್ಬಾ.
ಇಡ್ರಿ ಸರ್,
ಹಾ,
ಸರ್ ನೀವು ಕುಡಿ ಬರ್ರಿ.
ಬೇಗ ಕೊಡಿ.
ಏ ಅನಾಹುತ ಇದು.
ಇಲ್ಲ, ಇದೇ ಬರ್ರಿ ಸರ್.
ಹಾಂ ಹಾಂ,
ಹೌದ್ರಾ? ಹಾಂ, ನಿಮ್ ಸರ್ ಸರ್ ಹಿಡಿತಾರೆ ತಗೊಳ್ರಿ ಸರ್, ಕ್ಯಾಮ್ರಾ ಹಿಡಿತಾರೆ ತಗೊಳ್ರಿ.
ಅವರು
ಇದನ್ ಕುಡಿಯಾಕ್ ಬರ್ತಾರ ನೀರ್ಲಿಲ್ಲ?
ಮೂವತ್ತು ರೀ.
ಹಾಂ ಸರ್, ಗ್ಯಾಸ್ಟ್ರಿಕ್ಕಿಗೆ ಜಲ್ದಿ ರಿಲೀಫ್ ಆಗುತ್ತೆ.
ಹಾ
ನಮ್ಗೆ ನಂಬ್ಕೊಂಡು ಬಂದಿರ್ತಾರೆ ಕಸ್ಟಮರು, ಅವ್ರಿಗೆ ಪ್ರಾಬ್ಲಮ್ಮು ಕ್ಲಿಯರ್ ಆಗುತ್ತೆ.
ಹಾ ಹಾ
ಹಂಗಾಗಿ ನಮ್ಮಲ್ಲಿ ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ಸರ್.
ಇಲ್ಲ, ಮೂವತ್ತು.
ಹೌದಾ?
ಹಾಂ ಸರ್,
ಇಂಥವ್ ಹೆಂಗೆಂಗೆ ಏನ್ ಡೋಸ್ ಕೊಟ್ಬಿಟ್ರಪ್ಪ, ಭಯಂಕರ ಐತಿ ಇದು.
ಚೇಂಜ್ ಬೇಕಾ?
ಹಾಂ ಸರ್, ಭಾಳ ಚೆನ್ನಾಗಿದೆ.
ಚೇಂಜ್ ಬೇಕಾ?
ಹೌದಾ? ಅಯ್ಯಯ್ಯಪ್ಪ. ಹ್ಮ್ ಓಕೆ.
ಹಾಂ, ಕೊಡ್ರಿ ಸರ್.
ಹಾ
ಇಲ್ಲ ಇಲ್ಲ ಇಲ್ಲ, ಹಂಗೆ ಯಾರು ಬರಲ್ರಿ ಇಲ್ಲಿ ಅಂತ ಕಸ್ಟಮರ್ ಯಾರು.
ಹಾ ಸುಧಾರ್ಸ್ಕೋಬೇಕು ಇದನ್ ಕುಡಿದ್ರೆ.
ಹಾಂ ಹಾಂ ಸರ್, ಐದು ನಿಮಿಷಕ್ಕೆ ಗ್ಯಾಸ್ಟ್ರಿಕ್ ರಿಲೀಫ್ ಆಗ್ಬಿಡುತ್ತೆ.
ಹ್ಞೂ ರೀ, ರಿ ರಿಲೀಫ್ ಆಗ್ಬಿಡುತ್ತೆ.
ಹೌದಾ?
ಹಾಸ್ಪಿಟ್ಲು ಬೇಡ, ಟ್ಯಾಬ್ಲೆಟು ಬೇಡ, ಏನು ಬೇಡ ಸರ್, ಏನು ಬೇಡ ಸರ್.
ಏನು ಬೇಡ.
ಅಷ್ಟು ಫಾಸ್ಟ್ ಚೆನ್ನಾಗಿದೆ ಸರ್.
ಹಾಸ್ಪಿಟ್ಲಿಗೆ ಹೋಗಿದ್ದವರೆಲ್ಲ ಇಲ್ಲಿ ಬಂದು ಸೋಡಾ ಕುಡಿದು ಕ್ಲಿಯರ್ ಆಗೈತೆ
ಬಂದು ಕ್ಲಿಯರ್ ಆಗಿದೆ ಸರ್. ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡಿದವರು ಈ ಸೋಡಾ ಕುಡಿದ್ಮೇಲೆ ಯಾವ ಟ್ಯಾಬ್ಲೆಟು ತಾನ ಗ್ಯಾಸ್ಟ್ರಿಕ್ ರಿಲೀಫ್ ಇದೆ.
ಹಾ, ಏನೋ ಜಾದ ಆಗ್ಬಿಡ್ದಪ್ಪ. ನಾನು ಇಷ್ಟು ವರ್ಷ ಸೋಡಾ ಕುಡ್ದಿದ್ದೆ, ನಿಮ್ಮಂತ ಸೋಡಾ ಎಲ್ಲಿ ಕುಡಿಯಕ್
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಸೋಡಾ ಅಂದ್ರೆ ಬರೀ
ಸರ್.
ಸಿಗೋದಿಲ್ಲ.
ಅದು ಸ್ಟ್ರಾಂಗ್
ಸೋಡಾ ಅಂದ್ರೆ ಬರೀ ಸೋಡಾ ಅಂತ ತಿಳ್ಕೊಂಡಿರ್ತಾರ್ರಿ.
ಹಾ,
ಇದರಲ್ಲಿ ವೆರೈಟೀಸ್
ಸ್ಟ್ರಾಂಗ್ ಹೋಗ್ಬಿಡ್ತದೆ.
ಈ ಇದು ಇನ್ನೊಂದು ಹಾಕ್ರಿ ಫಸ್ಟ್ ನಮ್ ಕ್ಯಾಮ್ರಾಮನ್ ಕೊಡ್ಸಾಕ ಹಾಕ್ರಿ.
ವರ್ಕ್ ಆಗೋ ಇದೆ ಸರ್. ಈ ಕಡೆ ಬರ್ರಿ ಸರ್ ನೀವು.
ಏ ಏ ನಾನ್ ನಾನ್ ತಗೊಂತೀನಿ.
ಎರಡ್ರಾ? ಏ ಹುಷಾರ್ರಿ, ಎರಡ್ರಾ?
ಒಂದು ಹಾ,
ಆ ಕಡೆ ಬರ್ರಿ, ಬರುತ್ತೆ
ಒನ್ ಟೂ
ಸರ್. ಬೇಗ ಫಾಸ್ಟ್ ಕುಡಿಬೇಕ್ರಿ.
Lighter ಹಚ್ಬೇಕಾಯ್ತು.
ಹಚ್ಚ ಗಿರಾಕಿಗೆ ಬಿಟ್ಟೇ ಇಲ್ಲ.
ಹೆಂಗಿದೆ?
ಸೋಡಾ ಹಾಕ್ಬೇಕು ಸ್ವಲ್ಪ ಐತೇನು?
ಅನಾಹುತ ಸೋಡ.
ತಡ್ರಿ ಸ್ವಲ್ಪ ಸೋಡಾ ಹಾಕಿ ತಡ್ರಿ ತಡ್ರಿ ಸರ್ ಒಂದೇ
ತಡಿ
ಮತ್ತೇನಾಗ್ತೀರಿ?
ಸರ್. ವೆರೈಟೀಸ್ ಬ್ಲೂ ಮೊಜಿಟೋ ಅಂತ ಇದೆ, ರಸ್ಬೆರಿ ಇದೆ, ವೆರೈಟೀಸ್ ಭಾಳ ಇದೆ ಸರ್. ಹಾಂ ಸರ್,
ಸರ್,
ಎದರಿಂದ ಮಾಡಿರೋದು?
ಇದು ಕಾಲಕಟ್ಟ ಫ್ರೂಟ್ಸ್ ಬರುತ್ತೆ ಸರ್, ಅದರಿಂದ.
ಹಾ, thank you sir.
ಹಾಂ ಸರ್, ನೋಡಿದ್ದೀನಿ ಸರ್, ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ದೀನಿ.
ಲೈಟ್ ಹಾಕ್ಬೇಡಿ.
ಹಾ, ನೋಡ್ತಾ ಇರ್ತೀರಿ
ಹಾಂ, ನೋಡ್ತಾ ಇರ್ತೀವಿ. ಹಾಂ ಸರ್.
ಮೇಡಮ್ ಅವರೇ. ಲೈಟ್ ಕೊಡಿ ಒಂದು ನಿಮಿಷ.
ಹಾಂ ಹ್ಞೂ ಲೈಟ್ ಹಾಕ್.
ಹಾ, ಲೈಟ್ ಹಾಕ್ತೀರಾ ನಿಮ್ದು? ಸೂಪರ್. ಈಗ ಬಂತು ಬೆಳಕು.
ಅಂದರೆ
ಹಂಗಾರೆ ನಿಮ್ ತಂದೆಯವರು ಇದರಲ್ಲೇ ಜೀವನ ರೂಪಿಸ್ಕೊಂಡಿದ್ದು, ನೀವು ಇದರಲ್ಲೇ ಎಲ್ಲ ಜೀವನ ಮಾಡಿದ್ದು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಓಕೆ, ಈಗ ನಿಮ್ ತಂದೆ ಏನ್ ಮಾಡ್ತಿದಾರೆ?
ಅವರು ಇದೇ ವರ್ಕ್ ಮಾಡ್ತಾರೆ ಸರ್. ನಮ್ಮದು ಮೂರು ಬ ಮೂರು ಅಂಗಡಿ ಇದಾವೆ ಸರ್.
ಮೂರ್ ಅಂಗಡಿ ಇದೆಯಾ?
ಹಾಂ ಸರ್, ನಮ್ಮ ತಮ್ಮ ಒಬ್ರು ಇದ್ದಾರೆ, ಅವರು ಇದೇ ಕೆಲಸ ಮಾಡ್ತಾರೆ.
ಓ, ಹಾ ಹಾ, ಓಕೆ.
ಆಂಜನೇಯ ಬಡಾವಣೆಯಲ್ಲಿ ಇರ್ತಾರೆ. ಒಂದು ವಿದ್ಯಾನಗರದಲ್ಲಿ ಒಂದು ಮಾಡಿದ್ದೀವಿ ಸರ್.
ಹಾ, ಇದು ಎಲ್ಲೆಲ್ಲಿ ಏನೇನು ಇವನ್ನೆಲ್ಲ ಇಲ್ಲಿ ಇಟ್ಟಿದ್ದೀರಲ್ಲ, ನೀವೇ ತಯಾರು ಮಾಡ್ತೀರಾ ಅಥವಾ ಹೇಗೆ ಇದು?
ಅದು ಕೆಲವೊಂದು ಐಟಮ್ ರೆಡಿ ಸಿಗುತ್ತೆ ಸರ್, ಕೆಲವೊಂದು ಐಟಮ್ ನಾವೇ ರೆಡಿ ಮಾಡ್ತೀವಿ.
ನೀವೇ ರೆಡಿ ಮಾಡ್ತೀರಿ?
ಹಾಂ ಸರ್,
ಹಾ, ಅಂದ್ರೆ ನಿಮ್ಗೆ ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ, ಹುಡುಕೊಂಡು ಬರೋರು.
ಹಾಂ ಸರ್, ರೆಗ್ಯುಲರ್ ಕಸ್ಟಮರ್. ಹಾಂ ಸರ್, ಯಾಕಂದರೆ ಐಟಮ್ ಕ್ವಾಲಿಟಿ ಹಂಗಿರುತ್ತೆ ಸರ್.
ಹಾ ಹಾ ಹಾ
ಅದು ಲೋಕಲ್ ಐಟಮ್ ಇಡಂಗಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ.
ಹಾ ಹಾ
ಕಸ್ಟಮರ್ಗೆ ಒಳ್ಳೇದೇ ಕೊಡ್ಬೇಕನ್ನೋದು ನಮ್ಮ ಅಭಿಪ್ರಾಯ.
ಹಾ
ಅದು ನಮಗೆ ಲಾಭ ಕಡಿಮೆ ಇದ್ರೂ ಪರವಾಗಿಲ್ಲ, ಕಸ್ಟಮರಿಗೆ ಒಳ್ಳೇದಿರಬೇಕು, ಒಳ್ಳೆ ಚೆನ್ನಾಗಿರಲಿ ಅಂತ ನಮ್ಮ ಅಭಿಪ್ರಾಯ.
ಹಾ ಓಕೆ.
ಹಾಂ.
ಹಾ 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 ಹಾ
ಹ್ಞೂ ರೀ, ಕೋಲ್ಡ್ ವಾಟರ್ ಬರುತ್ತೆ. ಮಾಮೂಲಿ ನೀರಿಗೆ ಸೋಡಾ ಬರಲ್ರಿ, ಇದ್ರದ್ದೇ ಬೇರೆ ಬರುತ್ತೆ. ಮಸಾಲ ಅಲ್ರಿ ನಿಮ್ದು ಯಾವ್ದು?
ಓಕೆ ಸರ್, ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್ ಅವಿನಾಶ್ ಅಂತ ಸರ್.
ಹಾ, ಹೇಳಿ ಸರ್.
ನಾವು ಚಿತ್ರದುರ್ಗದವರು, ಆ್ಯಕ್ಚುಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹಾ
ವೀಕ್ಲಿ ಏನಿಲ್ಲ ಅಂದ್ರೂ ಒಂದು ಮೂರು ನಾಲ್ಕು ಸತಿ ಅಂತೂ ಸಂಜೆ ಟೈಮ್ ಇಲ್ಲಿ ಮಿರ್ಚಿ ಮಂಡಕ್ಕಿ ತಿಂದಾಗ, ಪಾನಿಪುರಿ ತಿಂದಾಗ, ಗೋಬಿ ತಿಂದಾಗ ಬಂದ್ಬಿಟ್ಟು ಇಲ್ಲಿ ಸೋಡಾ ಕಂಪಲ್ಸರಿ ಕುಡಿದ್ಬಿಟ್ಟೆ ಹೋಗ್ತೀವಿ.
ಹಾ, ಜೀರ್ಣ ಆಗೋಗುತ್ತೆ.
ಒಳ್ಳೆ ಜೀರ್ಣ ಆಗೋಗುತ್ತೆ ಸರ್.
ಹಾ,
ಇವತ್ತು ಕುಲ್ಕಿ ಸೋಡಾ ಅಂತ ತೊಗೊಂಡ್ವಿ, ಅದು ಆ್ಯಕ್ಚುಲಿ ಗ್ಯಾಸ್ಟ್ರಿಕ್ಕಿಗೆ ಫೇಮಸ್ಸು, ಭಾಳ ಚೆನ್ನಾಗಿ ಮಾಡಿಕೊಡ್ತಾರೆ.
ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಮಿಂಟ್ ಫ್ಲೇವರ್ದು ಅವ್ರದ್ದು ವೆರೈಟಿ ವೆರೈಟೀಸ್ ಇದೆ, ಎಲ್ಲದನ್ನು ಟ್ರೈ ಮಾಡಿದ್ದೀವಿ, ಎಲ್ಲದನ್ನು ಸೂಪರಾಗಿರುತ್ತೆ.
ಹಾ ಹಾ ಓಕೆ.
ಮತ್ತು ಹೈಜೀನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಸೊ ಹಂಗಾಗಿ ನಮಗೂ ಖುಷಿನೇ ಇಲ್ಲಿ ಬಂದು ಸೋಡಾ ಕುಡಿಯೋದ್ರಿಂದ. ಸೋಡಾ ಪಾಯಿಂಟ್ ಅಂದರೆ ರಾಮಡ್ಕೋ ಸರ್ಕಲಲ್ಲಿ ದಾವಣಗೆರೆಗೆ ಫೇಮಸ್ಸು.
ಮೋಸ್ಟ್ಲಿ ಇಷ್ಟು ವೆರೈಟಿ ಸೋಡಾ ಹಿಂಗೆ ಎಲ್ಲಿ ಸಿಗ್ಲಿಕ್ಕಿಲ್ಲ ದಾವಣಗೆರೆಯಲ್ಲಿ,
ಇಲ್ಲ ಸರ್, ನಾನು ನೋಡ್ದಂಗೆ ಎಲ್ಲೂ ನೋ ಎಲ್ಲೂ ನೋಡಿಲ್ಲ ಸರ್.
ಎಲ್ಲಿ ಇಲ್ಲ ಅಲ್ವಾ? ನನಗೂ ಹಂಗೆ ಅನಿಸ್ತು ಸರ್.
ಹೌದು ಸರ್, ತುಂಬ ಜನ ಇಲ್ಲಿ ಬಂದು ಕುಡಿದ್ಬಿಟ್ಟು ಹೋಗ್ತಾರೆ.
ಹಾ ಹಾ
ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಆಗಿರ್ಬೋದು, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ. ಹಾ Super sir, thank you. ಏನು ಕೆಲಸ ಮಾಡ್ತೀರಿ?
Thank you sir. ಸರ್, ನಾವು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀವಿ, ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ.
ಹೌದಾ? ಒಳ್ಳೇದಾಗ್ಲಿ, ಪರ್ಮನೆಂಟ್ ಆಗಲಿ.
ಸರ್ thank you sir, ನಿಮ್ಮ ಬಾಯಾರಿಕೆಯಿಂದ ದೇವರ ಕೃಪೆಯಿಂದ ಆದರೆ ನಮಗೂ ಖುಷಿನೇ.
ನಿಮ್ಮ ಶ್ರಮ, ನಿಮ್ಮ ಶ್ರಮ.
ಹಾಂ sir, thank you sir, thank you sir.
Thank you, thank you.
Thank.
ಎಷ್ಟು ಜನ ಮಕ್ಕಳು ನಿಮಗೆ?
ಸರ್ ನಾವು ನಾವಿಬ್ಳಾರ್ರಿ, ನಾವು ಅಣ್ಣ ತಮ್ಮ ಇಬ್ಳಾರಿ.
ಹಾ, ಮೂರು ಜನ ಮಕ್ಕಳಿದ್ದಾರೆ.
ನಮಗೆ ಮೂರು ಜನ ಮಕ್ಕಳು ಹಾಂ ಸರ್.
ಇನ್ನೂ ಚಿಕ್ಕವರು ಓದ್ತಾ ಇದ್ದಾರೆ.
ಹಾಂ ಸರ್, ಚಿಕ್ಕವ್ರು. ಹಾಂ ಸರ್.
ಓಕೆ. ಹ್ಞೂ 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 ಇದೇ ಜಾಗ.
ಹಾಂ ಸರ್, ಇದೆ ಇದೆ.
ಈ ಬಂಡಿ ಏನು ತಳ್ಕೊಂಡು ಹೋಗ್ತೀರಾ? ಇದು ಇಲ್ಲೇ ಇರುತ್ತಾ?
ಇಲ್ಲ ಸರ್, ಇಲ್ಲೇ ಇರ್ತಾರೆ.
ಇಲ್ಲೇ ಇರುತ್ತೆ.
ಹಾಂ, ಓನರ್ ಪರ್ಮಿಷನ್ನಿಂದ ಇಲ್ಲೇ ಇರ್ತಾರೆ.
ಓಕೆ ಓಕೆ ಓಕೆ. ಹಾಂ, ಸೂಪರ್. ಹಾಂ
ಯಾವ್ದು ಮಸಾಲೆ?
ಹಾಂ. ಇದು ಈ ಸಮ್ಮರಲ್ಲಿ ಜಾಸ್ತಿ ನಡೆಯುತ್ತೆ ಅಥವಾ ಚಳಿಗಾಲ ಹಂಗೆ ಹಿಂಗೆ ಹಂಗೆ?
ಹಾಂ ಸರ್, ಸಮ್ಮರಲ್ಲಿ ಸ್ವಲ್ಪ ಜಾಸ್ತಿ ಸರ್.
ಹಾ,
ಇನ್ಮೇಲೆ ಸ್ವಲ್ಪ ಅದರ್ವೈಸ್ ಅನ್ ಸೀಸನ್ ಬರುತ್ತೆ ಸರ್, ಇವಾಗ ಸ್ವಲ್ಪ ಕಡಿಮೆ ಸರ್ ಇನ್ಮೇಲೆ. ಆದರೂ ನಮ್ಮ ರೆಗ್ಯುಲರ್ ನಮ್ಮ ರೆಗ್ಯುಲರ್ ಕಸ್ಟಮರ್ ಇದೆ ಸರ್, ಹಂಗೆ ನಮ್ಮ ಇದು ನಡೀತೈತೆ ಸರ್.
ಅವಾಗ ಹೆಂಗೆ ಮ್ಯಾನೇಜ್ ಮಾಡ್ಕೋತೀರಿ? ಹಾ ಹಾ, ಹಂಗೆ ನಡಿ, ತೊಂದರೆ ಇಲ್ಲ.
ಜೀವನಕ್ಕೆ ಏನು ತೊಂದರೆ ಇಲ್ಲ ಸರ್, ನಡೀತೈತೆ. ಹಾಂ ಸರ್.
ಓಕೆ. ಹಾ ಹಾ ಹಾ.
ಒಂದು ಒಂದೇ ಮೂವತ್ತು.
ಹ್ಮ್.
ಮಸಾಲೆ.
ಹಾಂ ಆಯ್ತು ರೀ ಮೇಡಮ್.
ಒಂದು ಕುಲ್ಕಿ, ಒಂದು
ಯಾವ್ದು
ಬೈಟು ಇದು ಗ್ಯಾಸ್ಟ್ರಿಕ್
ಬೈಟು ಸರಿ ಹೋಗಲ್ಲಣ್ಣ, ಕುಲ್ಕಿ ತೊಗೊಂಬಿಡಿ, ಬೇಗ ರಿಲೀಫ್ ಆಗುತ್ತೆ.
ಕೊಡು ಬೈಟ್.
ಐದು ನಿಮಿಷಕ್ಕೆ ರಿಲೀಫ್ ಆಗುತ್ತೆ.
ಹಾ.
ಹಾಂ, ಯಾವ ಸರ್? ಮಿಂಟ್ರಾ?
ಮಸಾಲ.
ಓ, ಅವ್ರವ್ರದ್ದು ಏನೇನಿದೆ ಕೇಳಿ ಕೊಡ್ತೀರಾ?
ಹಾಂ, ಯಾವ? ಹಾಂ ಸರ್, ಹಾಂ ಸರ್.
ಹಾ, ಏನೇನಕ್ಕೆ ನಿಮ್ದು ಬೇಗ ಬೇಗ ರಿಲೀಫ್ ಆಗಿ?
ಒಬ್ಬೊಬ್ಬರಿಗೆ ಒಂದೊಂದು ಥರ ಅಭಿಪ್ರಾಯ ಇರುತ್ತೆ ಸರ್. ಅವು ಕಸ್ಟಮರ್ ಯಾವ್ದು ಕೇಳ್ತಾರೋ ಅದು ಕೊಡ್ತೀವಿ.
ಹಾ ಹಾ, ಹೌದಾ?
ಹಾಂ, ಅವ್ರ ಟೇಸ್ಟ್ ಪ್ರಕಾರ ಯಾವ್ದು ಬೇಕೋ ಅದು ಕೊಡ್ತೀವಿ.
ಓಕೆ.
ಹಾಂ ಸರ್.
ಯಾವ್ಯಾವ್ದಕ್ಕೆ ಈಗ ಗ್ಯಾಸ್ಟ್ರಿಕ್ಕಿಗೆ ಮತ್ತೇನೇನು ಕ
ಗ್ಯಾಸ್ಟ್ರಿಕ್ಕಿಗೆ ಅಂತ ಬರುತ್ತೆ, ಶೀತ, ಕೆಮ್ಮು, ಕಫ ಆದ್ರೆ ಅದಕ್ಕೆ ಅಂತ ಜಿಂಜರ್ ಅಂತ ಬರುತ್ತೆ ಸರ್.
ಹಾ
ಹೀಟ್ಗೆ ಅದೇ ಹೀಟ್ ಪರ್ಪಸ್ಸಿಗೆ ಒಂದು ನನ್ನಾರಿ ಅಂತ ಬರುತ್ತೆ, ಕೋಕಮ್ ಅಂತ ಬರುತ್ತೆ.
ಹಾ, ಓಕೆ.
ಸ್ಪೆಷಲ್ ಸೋಡಾಗಳು ಬ್ಲೂ ಮೊಜಿಟೋ, ರಾಸ್ಬೆರಿ, ಕ್ಯಾನ್ಬೆರಿ ಅಂತ ಬರ್ತವೆ.
ಹಾ,
ಮಾಕ್ಟೈಲ್ ಸೋಡಾ ಎಲ್ಲ ಇದೆ ಸರ್.
ಓಕೆ. ಹ್ಞೂ
ಅಣ್ಣ ಗ್ಯಾಸ್ಟ್ರಿಕ್ ನಿಮಗೆ ಅಣ್ಣ ಬೇಗ ಫಾಸ್ಟ್ ಕುಡಿಬೇಕ್ರಿ, ಇಮಿಡಿಯೇಟ್ಲಿ ಕುಡಿಬೇಕ್ರಿ. ಇದು ಯಾರು ಅವ್ರಿ ಕೊಡಿ. ಇದು ಮಸಾಲೆ ಯಾರಿಗೆ?
ಜಿಂಜರ್ ಮಸಾಲ.
ಹಾಂ, ಇನ್ನೊಂದು ಕುಲ್ಕಿ ಹಾಕು ಅವ್ರಿಗೊಂದು, ಅಲ್ಲೊಂದು ಎರಡು ಕುಲ್ಕಿ. ಹಾಂ ಕೊಡ್ತೀನಿ ಅಣ್ಣ, ತಡ್ರಿ, ಕುಡೀರಿ ಬೇಗ. ಮಸಾಲ ಯಾರಿಗೆ? ಹಾಂ ಮೇಡಮ್, ಹೌದು ಕೊಡ್ಲಿ ಬಿಡಿ, ಇಲ್ಲ ಹಾಕಿ ಸರ್. ಮಿಂಟ್ ಎರಡಲ್ಲ, ಇದು ಯಾರಿಗೆ ಹಾಕಿದ್ ಮಿಂಟ್? ಅವ್ರಿಗೇನ ಎರಡು ಮಿಂಟು, ಇನ್ನೊಂದು ಎರಡು ಕುಲ್ಕಿ. ಕುಲ್ಕಿ ಗ್ಲಾಸ್ ಕೊಡಿ ಇನ್ನೊಂದು.
ಅದೇನು ಉಪ್ಪಾದ?
ಹಾಂ ಸರ್, ಸಾಲ್ಟ್ ಸ್ಪೆಷಲ್ ಬರುತ್ತೆ ಸರ್ ಅದು, ಮಾಕ್ಟೈಲ್ ಸೋಡಾ ಅಂತ.
ಸಾಲ್ಟ್.
ಹಾಂ ಸರ್, ಹಾಂ ಕೊಟ್ಟೆ ಮೇಡಮ್. ಎರಡು ಸೇರಿ ಮಿಕ್ಸ್ ಕೊಟ್ಟೆ ಸರ್, ಹಾಕಿದೆ ಕೊಟ್ಟೆ ಸರ್, ಹಾಕಿನಿ ಕೊಟ್ಟೆ. ನಿಂಬು ಕೊಡಿ.
ನಿಮ್ ಬಗ್ಗೆ ಸುಮಾರು ಇಷ್ಟೊತ್ತು ಮಾತಾಡ್ತಾ ಇದ್ರು, ಅವ್ರ ಆಶೀರ್ವಾದದಿಂದ ನಾವು ಹಿಂಗ ಇಲ್ಲಿ ಜೀವನ ಮಾಡ್ತಾ ಇದೀವಿ ಅಂತ ಹೇಳಿ ಸರ್ ಇವ್ರ ಬಗ್ಗೆ.
ಓಕೆ. ಆಶೀರ್ವಾದ ಪ್ರಶ್ನೆ ಅಲ್ಲ, ಕ್ವಾಲಿಟಿ, ಟೇಸ್ಟ್, ಆಮೇಲೆ ಕ್ಲೀನ್ನೆಸ್ ಇತ್ತು ಅಂತಂದ್ರೆ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ.
ಹಾ ಹಾ
ನಾವು ಅಂಗಡಿ ಮುಂದೆ ನಮ್ಮ ಓನರ್ ಇಲ್ಲೇ ಇದಾರೆ, ಅವ್ರಿಗೆ ಜಾಗ ಕೊಟ್ಟಿರೋದ್ ರೀಸನ್ ಏನಪ್ಪಾ ಅಂದ್ರೆ ಅವರು ಕ್ಲೀನಾಗಿ ಇಟ್ಕೊಂತಾರೆ, ಕ್ಲೀನಾಗಿ ಎಫರ್ಟ್ ಮಾಡ್ತಾರೆ.
ಹಾ ಹಾ
ಎಲ್ಲದಕ್ಕಿಂತ ಅವರು ಶ್ರದ್ಧೆ, ಬಿಸ್ನೆಸ್ ಮೇಲೆ ಶ್ರದ್ಧೆ ಚೆನ್ನಾಗಿದೆ. ಕಸ್ಟಮರ್ಗೆ ಕ್ವಾಂಟಿಟಿಕಿನ್ನ ಕ್ವಾಲಿಟಿ ಕೊಡ್ತಾರೆ ಅವ್ರು.
ಹಾ ಹಾ ಹಾ
ಆ, ಏನೇ ಕುಡಿದ್ರೆ ಯಾವ್ದು ಸೈಡ್ ಎಫೆಕ್ಟ್ ಆಗ್ಲಿಲ್ದ ಅಂಥದ್ದು ಆ, ಇಲ್ಲಿ ಸೋಡಾ ಇದು ಕುಡಿತಾರೆ.
ಹಾ
ಬೇರೆ ಕಡೆಯಿಂದ ಎಲ್ಲ ಬಂದ್ ಬಂದೆಲ್ಲ ಕುಡ್ದೋಗ್ತಾರೆ. ಆಮೇಲೆ ಇಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ಅರವತ್ತು ಎಪ್ಪತ್ತು ವೆರೈಟಿ ಸೋಡಾಗಳಿದೆ. ಟೇಸ್ಟ್ ಚೆನ್ನಾಗಿದೆ, ಕ್ವಾಲಿಟಿ ಇದೆ. ಹಂಗಾಗಿ ಅವ್ರ ಎಫರ್ಟಿಂದ ಯಾವುದೇ ಆಗಲಿ ಎಫರ್ಟ್ ಇದ್ದು ಕ್ವಾಲಿಟಿ ಕೊಟ್ರೆ ಕಸ್ಟಮರ್ ಕ ಹುಡ್ಕೊಂಬರ್ತಾರೆ ಅನ್ನೋದಕ್ಕೊಂದು ಎಕ್ಸಾಂಪಲ್.
ಎಕ್ಸಾಂಪಲ್ ಅಲ್ವಾ?
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ನಿಜಕ್ಕೂ ಗ್ರೇಟ್ ಸರ್.
ಹೌದು.
ಬಿಸಿ ಇದ್ದೀರಿ?
ಹಾಂ ಸರ್, ಇವತ್ತು ಸ್ಯಾಟರ್ಡೇ ಸ್ವಲ್ಪ ಬ್ಯುಸಿನೇ ಇರುತ್ತೆ ಸರ್.
ಹಾ, ಇಲ್ಲ, ಈ ಬಿಸಿ ಇರ್ಬೇಕು ಸರ್ ಮನುಷ್ಯನ್ಗೆ ಅಲ್ವಾ ಸರ್?
ಹಾಂ ಸರ್. ಹಾಂ ಸರ್.
ನಾವು ನಾವು ಅದನ್ನೇ ಬಯಸ್ತೀವಿ.
ಹಾಂ ಸರ್.
ಎಲ್ಲರೂ ನಿಮ್ಮಂಗೆ ಬಿಸಿ ಆಗ್ಬಿಡ್ಬೇಕು ನೋಡ್ರಿ ವ್ಯಾಪಾರಸ್ಥರು.
Thank ಹಾಂ ಸರ್.
ಯಾಕಂದ್ರೆ ಕಷ್ಟಪಟ್ಟು ಮಾಡಿದ್ದಕ್ಕೂ ಆಮೇಲೆ ಏನ್ ಕನ್ಸುಗಳಿದೆ ಸರ್ ನಿಮ್ಮಿಬ್ಬರಿಗೆ?
ಹಾಂ ಸರ್.
ನಿಮ್ಮ ಮಿಸ್ಸಸ್ ಕೇಳಿದ್ರೆ ಎಲ್ಲ ನಿಮ್ಮ ಮೇಲೆ ಹಾಕ್ಬಿಟ್ರು ಅವ್ರು.
ಹಾಂ ಸರ್. ಹಾಂ ಸರ್.
ನಮ್ಮ ಯಜಮಾನ್ರು ಹೆಂಗಂತಾರೆ ಹಂಗೆ ಸರ್, ನಮ್ದೇನಿರುತ್ತೆ ಸರ್ ಅಂದ್ರ ಅವ್ರು. ಹಾ
ಏನಿಲ್ಲ ಸರ್, ಮಕ್ಕಳಿದ್ದಾರೆ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಮಕ್ಕಳ ಎಜುಕೇಶನ್ ಚೆನ್ನಾಗಿ ಕೊಡಿಸ್ಬೇಕು. ನಾವಂತೂ ಓದ್ಲಿಲ್ಲ, ನಮ್ಮ ಮಕ್ಕಳಿಗಾರ ಚೆನ್ನಾಗಿ ಓದಿಸಿ ಸ್ವಲ್ಪ ಅವ್ರಿಗೆ ಮುಂದೆ ಒಂದು ಅನುಕೂಲ ಆಗಲಿ ಅಂತ ಅಷ್ಟೇ ಸರ್, ಬೇರೆ ಏನಿಲ್ಲ.
ಹ್ಮ್ ಅಷ್ಟೇ. ಓಕೆ. ಹಾ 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 ಹಾ
ಆಸ್ತಿ ಅಡವು ಮಾಡ್ಬೇಕನ್ನೋದು ಏನಿಲ್ಲ ಸರ್, ಮಕ್ಕಳಿಗೆ ಚೆನ್ನಾಗಿ ಓದಿಸಿ ಅವ್ರಿಗೆ ಬೆಳೆಸಿದ್ರೆ ಸಾಕು ಸರ್.
ಏನಿಲ್ಲ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ತಾ ಇದೀರಿ.
ಹಾಂ ಸರ್.
ಹಾ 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 ಓಕೆ. ಹಾ ಹಾ
ಏನ
ಬರೋಣ.
ನೀ ಯಾವ ದೇಶದಾಗ ಇರ್ತೀಯ ಏನು ಒಂದು ಗೊತ್ತಾಗಲ್ಲಪ್ಪ.
ಇಲ್ಲೇ ಅದೀನಲ್ಲಣ್ಣ,
ಮಾತಾಡ್ಸಿದ್ರೆ ಎಲ್ಲೋ ಹೋಗಿರ್ತೀವಿ.
ಇಲ್ಲೇ ಅದೀನಲ್ಲಣ್ಣ, ಎಲ್ಲೋಗಣ?
ಏ ಒಂದೆರಡು ಸ್ವೀಟ್ ಲೈನ್.
ಹಾಂ ಸರ್, ಇದು ಸ್ಪೆಷಲ್ ಆರೆಂಜ್ ಮೊಜಿಟೋ ಸೋಡಾ ಅಂತ, ಆರೆಂಜ್ ಮೊಜಿಟೋ ಸೋಡಾ ಅಂತ ಸ್ಪೆಷಲ್, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ.
ಆರೆಂಜ್ ಹಾ ಹಾ ಹೌದಾ?
ಹಾಂ ಸರ್,
ಓ, ಸ್ವೀನು ಸ್ವೀಟು ಇರುತ್ತಾ ಅದರಲ್ಲಿ?
ಸ್ವೀಟು ಇರುತ್ತೆ, ಚೆನ್ನಾಗೂ ಇರುತ್ತೆ. ಫಾಂಟಾ ಟೇ ಸೇಮ್ ಆರೆಂಜ್ ಕಿತ್ಲೆ ಹಣ್ಣು ತಿಂದಂಗೆ ಆಗುತ್ತೆ.
ಹೌದಾ?
ಹೌದು ಸರ್, ಅದೊಂದು ಟೇಸ್ಟ್ ಮಾಡ್ತೀರಾ?
ಓಕೆ, ಮಕ್ಕಳಿಗೆ ಅದನ್ನ ಕೊಡ್ತೀರಿ ಬಂದ್ರೆ?
ಹಾಂ ಸರ್, ಮಕ್ಕಳು ಕುಡಿಬೋದು, ದೊಡ್ಡವರು ಕುಡಿಬೋದು,
ಸೂಪರ್. ಹಾ
ಏನ್ ಬ್ಲೂಬೆರಿ ಅಂತ ಬರುತ್ತೆ.
ಪ್ರಾಬ್ಲಮ್ ಇಲ್ಲ.
ಹಾ ಹಾ ಹಾ
ಬ್ಲೂ ಮೊಜಿಟೋ ಅಂತ ಬರುತ್ತೆ, ಅದನ್ನು ಚೆನ್ನಾಗಿದೆ. ಬ್ಲೂ ಮೊಜಿಟೋ ಅಂತ ಕೊಡ್ತೀನಿ, ಕುಡೀರಿ, ಚೆನ್ನಾಗಿದೆ.
ಓಕೆ. ಹಾ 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 ಏ ಈಗ ಕುಡ್ದಿಯಲ್ಲ, ಮತ್ತೆ ಯಾಕೆ ಮಾಡ್ತೀರಿ ಅದನ್ನ?
ಅದೇ ಕುಡೀರಿ ಸರ್, ಪ್ರಾಬ್ಲಮ್.
ಹ್ಮ್ ಹ್ಮ್ ಸಾಹೇಬ್ರೆ, ನೀವು ರೆಗ್ಯುಲರ್ ಇವ್ರ ಹತ್ರ
ಅವ್ರಂತೂ ಭಾಳ ವರ್ಷದಿಂದ ಫ್ರೆಂಡ್.
ಇವ್ರು ನಮ್ಮ ಫ್ರೆಂಡ್ ಇವರು.
ಫ್ರೆಂಡ್?
ಹಾಂ ಸರ್.
ಓಕೆ. ಹಾ
ನಿಮ್ಮ ವಿಡಿಯೋ ನೋಡ್ತೀನಿ,
ಬನ್ನಿ ಬನ್ನಿಮ್ಮ. ಹಾ ಹೌದಾ?
ಹಾಂ
Badukina Butthi. ಹಾ ಹೌದಮ್ಮ, ಬನ್ನಿ. ಹಾ
ಬಹಳ ಇಷ್ಟ ನಮ್ಗೆ ನಿಮ್ಮ ವಿಡಿಯೋ.
ಹೌದಾ? ಓಕೆ, ನೋಡ್ರಿ ನಮ್ಮ ಫ್ಯಾನ್ ಇಲ್ಲೇ ಇದೆ.
ಅದಕ್ಕೆ ನಿಮ್ ನೋಡಿ ನಾನು ರಿಟರ್ನ್ ಹೋಗ್ತಾ ಇದ್ದೆ, ನಿಮ್ ನೋಡಿ ನಿಮ್ ಇವ್ರ ವಾಯ್ಸ್ ಎಲ್ಲೋ ಕೇಳೇನಲ್ಲ ಅಂತ ಬಹಳ ಖುಷಿ ಆಯ್ತು ಸರ್ ನೋಡಿ.
ಓಕೆ. ಹಾ, ನೀವು ರೆಗ್ಯುಲರ್ ಇಲ್ಲಿ?
ಹಾ ಬರ್ತೀವಿ,
ಓ ಸೂಪರ್.
ಇವರು ನಮ್ಮ ಫ್ರೆಂಡ, ನಾವು ರೆಗ್ಯುಲರ್ ಬರ್ತಾನೆ ಇರ್ತೀವಿ ಇಲ್ಲಿ.
ಹಾ, ಹ್ಮ್ ಯಾವ ಸೋಡಾ ನಿಮ್ಗೆ ಇಷ್ಟ?
ನಮ್ದು ಸ್ಪೀಡ್ ಲೈನ್
ಹೌದಾ? ಯಾವಾಗ್ಲೂ ಬಂದಾಗ ಅದೊಂದು ಫೇವ್ರೇಟ್ ನಿಮ್ದು?
ಅದೊಂದು ಫೇವ್ರೇಟ್.
ಓಕೆ. ಹಾ
ಅದು ಬಿಟ್ರೆ ಬೇರೆ ಯಾವುದು.
ಹಾ ಹಾ ನೀವೇನ್ ಮಾಡ್ತೀರಿ ಸರ್ ಕೆಲಸ?
ನಾವು ಡ್ರೈವರ್.
ಡ್ರೈವರ್ ಇದ್ದೀರಿ? ಓಕೆ. ಹಾ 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 ಓಕೆ.
ಇವರು ನಿಮ್ಮವು ವಿಡಿಯೋ ನೋಡ್ತಿರ್ತಾರಂತೆ.
ನೋಡ್ತಿರ್ತೀನಿ ಎಲ್ಲ ಉತ್ತರ ಕರ್ನಾಟಕ ಸೈಡ್.
ಈಗ ನಾನು ಹೊಲ್ಟಿದ್ದೆ ಆ ಕಡೆ, ಅವ್ರು
ಹಾ
ನಿಮ್ ನೋಡಿ ನಿಲ್ಸ್ಕೊಂಡೆ ನಾನು,
ನಿಮ್ಮನ್ನ ನೋಡಿ ನಿಂತ್ಕೊಂಡ್ರು ಅವರು.
ಅಯ್ಯ
ಬಹಳ ಖುಷಿ ಆಯ್ತು.
ಹಿಂಗಾಯ್ತು.
ನಾನೆಲ್ಲಿ ನಿಮ್ ನೋಡ್ಬೇಕಿತ್ತು ಸರ್, ತುಂಬಾ ಖುಷಿ
ಇಲ್ಲಮ್ಮ, ನಮ್ಮ ಭಾಗ್ಯ ನೋಡಿ, ಈಗ ನಿಮ್ಮಂಥವ್ರು ಎಲ್ಲಿ ಸಿಗ್ತೀರಿ? ಅದಕ್ಕೆ ಇವ್ರದೊಂದು ಎಲ್ಲರೂ ಹೇಳೋರು ನನಗೆ, ಅದಕ್ಕಾಗಿ ಬಂದೆ, ನೋಡೋಣ ಹೇಗಿರುತ್ತೆ ಇವ್ರದ್ದು ಅಂತ. ಬಟ್ ಭಾಳ ಚೆನ್ನಾಗಿದೆಪ್ಪ ಅಲ್ವಾ?
ಹೌದು,
ದಾವಣಗೆರೆಗೆ ಫೇಮಸ್ ಅಂದ್ರೆ ಇವರೇ,
ದಾವಣಗೆರೆಗೆ ಫೇಮಸ್ ಅಂದ್ರೆ ಇವರೇ.
ಇವರೇ.
ಓಕೆ. ಹಾ ಸೂಪರ್.
ತುಂಬಾ ಕಷ್ಟ ಪಡ್ತಾರೆ ಅವರು,
ಅಣ್ಣ.
ಹಾ
ತುಂಬಾ ಕಷ್ಟ. ಸಿಟ್ ಮಾಡ್ಕೊಳಲ್ಲ, ಒಮ್ಮೆ ಇಲ್ಲ ಅಂದ್ರೂ ದುಡ್ಡಿಲ್ಲ ಅಂದ್ರೂ ನಡಿ.
ಇದು ಬರುತ್ರಿ ಕಲರ್.
ನಿಜ, ಹೌದು ಹೌದು, ಹಂಗಂದ್ರೆ ತಾನೇ ಬರಕ್ಕಾಗದು.
ಸಿಟ್ಟಿಲ್ಲ, ಒಂಥರ ಮನ್ಸ್ ತಾಪ ಏನಿಲ್ಲ.
ಯಾರಿಗೆ?
ನಿನಗೆ ಕುಡೀರಿ, ಸ್ಪೆಷಲ್
ಅಯ್ಯೋ ಸರ್, ಇದು ಇಷ್ಟು
ಇರ್ಲಿ, ಕುಡೀರಿ ಕುಡೀರಿ
ಚೆನ್ನಾಗಿರುತ್ತೆ.
ಕುಡಿಯೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ ಕುಡೀರಿ, ಅದು ಬಹಳ ಚೆನ್ನಾಗಿದೆ.
ಕುಡೀರಿ ಕುಡೀರಿ, ಇರ್ಲಿ.
ಅಲ್ಲ, ಒಂದು ಇನ್ನೊಂದು ಗ್ಲಾಸ್ ಕುಡಿ.
ಸರಿ, ಒಂದು ಹಾಕ್ತೀನಿ ಆಮೇಲೆ,
ಅಯ್ಯೋ
ಇಲ್ಲ ಕುಡೀರಿ ಸರ್.
ನೀವು ಕುಡೀರಿ ಸರ್, ಅದು ಬಹಳ ಚೆನ್ನಾಗಿರುತ್ತೆ, ಸ್ಪೆಷಲ್ ಅದು.
ಸ್ಪೆಷಲ್ಲು ಸರ್,
ಹಾ ಹಾ
ಪೂರನೇ ಕುಡಿಬೇಕಾ
ಏ ಲೇ ದಾಲೆ ಲೇ ವಾಂಜ.
ಸರ್? ಇವಾಗ ಒಂದು ಕುಡಿಸಿದಾರೆ ಸರ್ ನಮ್ಗೆ.
ಇಲ್ಲ, ಇನ್ನೊಂದು ಕುಡ್ದು ಬಿಡ್ರಿ, ಚೆನ್ನಾಗಿರ್ತದ
ಇಲ್ಲ ಸರಿಗೆ ಒಂದು ಹಾಕ್ತೀನಿ ರೀ ಫಸ್ಟ್, ನೀವು ಅಲ್ಲಿ ಇದು ಮಾಡ್ತಾರಲ್ಲ ಸರ್.
ಸರ್. ಇದು ತೆಗಿತೀರ?
ಇಲ್ಲ ಕೊಟ್ಟಿ.
ಕೊಟ್ಟೆ
ಇರ್ಲಿ, ಏನ್ ಅದ್ಭುತವಾಗಿದೆ ರೀ ಇದು. ಏನ್ರಿ ಇದು?
ಹಾಂ ಸರ್, ಸ್ಪೆಷಲ್
ಹಾ
ಅದ್ಭುತವಾಗಿ ಐತಿ ಸರ್.
ಇರುತ್ತೆ ಸರ್ ಅದು.
ಹಾ ಬ್ಲೂ ಮಜುಟೋ.
ಬ್ಲೂ ಮಜಿಟೋ ಅಂತ ಬರುತ್ತೆ ಸರ್. ಹಾಂ ಸರ್.
ಓ ಬಾ ಬಾ ಬಾ, ಏ ಅದ್ಭುತವಾಗಿದೆ.
ಕುಲ್ಕಿ ಯಾರಿಗಣ
ಇನ್ನ ನೈಟ್ ಟೈಮ್ ಜಾಸ್ತಿ ಇರುತ್ತೆ ಅವ್ರದ್ದು.
ಸರ್? ಹಣ ತಗೊಳ್ಳಿ
ಇನ್ನ ಈಗ ಶುರುವಾತು, ಈಗ ನೈಟಿಗೆ ಫುಲ್ ಜಾಸ್ತಿ ಇರುತ್ತಿಲ್ಲ.
ಈಗ ಶುರು. ಹಾ ಹಾ
ಸರ್, ಬೇಗ ಕುಡೀರಿ. ಅಣ್ಣ ಬೇಗ ಕುಲ್ಕಿ ಅಣ್ಣ.
ಇದು ಬಂದ್ಬಿಟ್ಟು ಮಜುಟು
ಅದು ಬ್ಲೂ
ಕುಲ್ಕಿ
ನೀವು ಕುಡ್ದಿದ್ ಯಾವ್ದು ಇದು? ಕುಲ್ಕಿ.
ಕುಲ್ಕಿ ಕುಲ್ಕಿ ಮಜುಟು.
ಹಾ, ಇದನ್ನ ಕುಡ್ಸಿದ್ರಪ್ಪ ನನಗೂ ಏನು ಅಲ್ಲಲ್ಲಿ ಕಲ್ಲಲ್ಲಿ ಆಗ್ಬಿಟ್ಟೆ ನಾನು. ಹಾ ಹಾ, ಪುಣ್ಯ ಮಾಡ್ರಿ ದಾವಣಗೆರೆ ಮಂದಿ ನೀವು, ನಮ್ಗಿಲ್ಲ ಇಲ್ಲ ಅಲ್ಲಿ ಎಲ್ಲರ.
ಬಹಳ ಚೆನ್ನಾಗಿರುತ್ತೆ.
ಸರ್ ನಿಮ್ದು ಯಾವ ಊರು ಸರ್?
ಏ ಇರ್ತದ ಅದು.
ನಂದು ಗದಗ್ರಿ, ಬಟ್ ಅಲ್ಲಿ ಒಂಥರ ಬೇರೆ ಇದೆ, ಇಲ್ಲಿ ನಿಮ್ಮಲ್ಲಿ ವೇಸ್ಟ್.
ಗದಗ್ರ? ಹಾಂ,
ಷಣ್ಮುಖ
ಹೌದು, ನೋಡ್ತಾ ಇರ್ತೀನಿ ವಿಡಿಯೋ. ಅವು ಎಲ್ಲಿ ಇರ್ತಾರಂತ ಗೊತ್ತಾಗಿದೆ.
ನೀವೇ
ಇನ್ನೇನೋ ಕನ್ಸ್ ಕಂಡಿದ್ದಿಲ್ಲ, ಎದ್ರಿಗ್ ಬಂದಾರೆ ಆಯ್ತಾ
ನಮ್ಗೆ ಗೊತ್ತೇ ಇಲ್ಲ.
ಎಲ್ಲ ಅಲ್ಲ sir.
Sir. ನಾವು ಸ್ವಲ್ಪ ತಗೊಂಡ್ಬಿಟ್ಟು thanks sir, ನಾವು ಇಲ್ಲೇ ಹೊರ್ತೀವಿ.
Thank you thank you. ಹೊರಟ್ರ? ಹಾಂ, Okay okay madam.
ಸರಿ, ಮಸಾಲ ಅಲ್ಲ.
ಓ ಇಲ್ಲ, ಅವ್ರ ಥರ ಟೆಕ್ನಿಕ್ ಮಾಡ್ಬೇಕು. ಹೆಂಗೆ ಹೆಂಗ್ ಮಾಡಿದ್ರ ಅವರು? ಹೌದಾ?
ಹಾಂ ಸರ್,
ಏ ಏನ ಮಾಡಿದ್ರಿ? ಚಲ್ಲೆ ಇಲ್ವಲ್ಲ ನಿಮ್ದು, ಹೆಂಗ್ ಕುಡಿದ್ರಿ ಅದನ್ನ?
ಇಲ್ಲ ಅವರು ಇದನ್ನೇ ಅದ್ರಾಗ ಹಾಕೊಂಡ್
ಹಾ.
ಕುಲ್ಕಿ ಸೋಡಾ ಅಂತ ಎರಡು ಎರಡು ಕುಲ್ಕಿ ತಗೊಳ್ರಿ, ಎರಡಲ್ಲ, ಬೇಗ ಕುಡೀರಿ ಫಾಸ್ಟ್. ಇನ್ನೊಂದಣ್ಣ ಲೈಮ್, ಒಂದು ಲೈಮ್ ಸೋಡಾ ಅಕ್ಕ ತಗೋ.
ತಡ್ರಿ ಅಕ್ಕ, ಅಕ್ಕಾರೆ ಬೇಗ ಫಾಸ್ಟ್ ಕುಡಿಬೇಕ್ರಿ. ಅಲ್ಲ, ಗ್ಯಾಸ್ಟ್ರಿಕ್ ಚೆನ್ನಾಗ್ರಿ, ಜಲ್ದಿ ರಿಲೀಫ್ ಆಗುತ್ತೆ. ಕುಡೀರಿ, ಏನಾಗಲ್ಲ, ಏನ್ ಪ್ರಾಬ್ಲಮ್ ಇಲ್ಲ. ಬೇಗ ಕುಡೀರಿ ಅಷ್ಟೇ, ಬೇಗ ಕುಡೀರಿ, ನೀವು ಕುಡೀರಿ, ಏನಾಗಲ್ಲ ಅಷ್ಟೇ.
ಅಯ್ಯಯ್ಯ,
ಹಿಡಿ, ಆ ಹುಡ್ರಿಗೆ ಶೇರ್ ಮಾಡ್ಕೊಡು ಬೈಟ್. ಕುಡಿ ಕುಡು ಕುಡು, ಬೈಟ್ ಮಾಡ್ಕೊಡು ಅವರಿಗೆ. ಆಪಿ ತಗ.
ಎಷ್ಟು ಗಂಟೆವರೆಗೆ ಇರ್ತೀರಿ?
ಸರ್ ಐದು ಗಂಟೆಯಿಂದ ಹತ್ತುವರೆ ಮಟ್ಟ ಇರ್ತೀವಿ ಸರ್.
ರಜಾ ಗಿಜಾ
ರಜಾ ಮಾಡಿಲ್ಲ ಸರ್ ಸದ್ಯಕ್ಕೆ, ರಜಾ ಇರಲ್ಲ.
ಸದ್ಯಕ್ಕೆ ಮಾಡೇ ಇಲ್ಲ, ಮಾಡ್ಲು ಬೇಡ್ರಿ ನೀವು.
ಇಲ್ಲ ಸರ್, ರಜಾ ಇಲ್ಲ. ಹಾಂ ಸರ್, ಹಂಗಾಗಿ ಕಸ್ಟಮರ್ ಸಲುವಾಗಿ ರಜಾ ಮಾಡಂಗಿಲ್ಲ ಸರ್.
ಇಲ್ಲ ಜನ ಮಾಡಂಗಿಲ್ಲ.
ಹಾಂ ಸರ್.
ಹಾ ಷಣ್ಮುಖ ಅವ್ರೆ, ಇಲ್ಲಿವರೆಗೆ ನಾನು ಸೋಡಾ ಬೇಕಾದಷ್ಟು ಕುಡ್ದಿದ್ದೀನಿ, ಬಟ್ ನಿಮ್ಮಷ್ಟು ವೆರೈಟಿ ನಿಮ್ಮಷ್ಟು ಮಸ್ತ್ ಸೋಡಾ ನಾ ಕುಡ್ದೇ ಇಲ್ಲ ರೀ, ಖರೆ ಹೇಳ್ತೀನಪ್ಪ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ sir, thank you sir.
Mostly ಇಲ್ಲಿ ಎಲ್ಲರ ಅಭಿಪ್ರಾಯ ಅದೇ ಇರುತ್ತಲ್ಲ ಅಲ್ವಾ?
ಹಾಂ ಸರ್. ಹಾಂ ಸರ್, ಎಲ್ಲ ರೆಗ್ಯುಲರ್ ಕಸ್ಟಮರೇ ಸರ್.
ಹಂಗಾಗಿ ನಿಮ್ಮನ್ನ ನೋಡಿ ಏನನ್ಸುತ್ತಂದ್ರೆ, ಯಾರು ಏನೇ ಬಿಸ್ನೆಸ್ ಮಾಡಲಿ, ನಿಮ್ದು ಕ್ವಾಲಿಟಿ ಚೆನ್ನಾಗಿತ್ತು, ಗ್ರಾಹಕರನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಆ, ಅಲ್ವಾ, ಕೆಲಸ ಮಾಡಿದ್ರೆ ಅದು ಎಲ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್, ನಾವು ಮೂವತ್ತೈದು ವರ್ಷದಿಂದ ಎಷ್ಟು ದುಡಿಮೆ ದುಡಿಮೆ ಬೇಕಾದಷ್ಟು ದಾರಿ ಇದೆ ಸರ್.
ಹಾ
ನಾವು ಕಸ್ಟಮರ್ ಸಲುವಾಗಿ ಒಂದು ಒಳ್ಳೆಯ ಅಭಿಪ್ರಾಯದಿಂದ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇದೀವಿ ಇದು ಈ ಬಿಸಿ ವ್ಯಾಪಾರ ವ್ಯಾಪಾರ.
ಹಾ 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 ಓಕೆ,
ಹಾಂ ಸರ್. ಎರಡ ಈಗ ಜನಗಳಿಗೂ ಖುಷಿ ಆಗುತ್ತೆ ಸರ್. ಸೋಡಾ ಕುಡಿದ್ರೆ ಏನೋ ಒಂದು ಆಯಾಸದಂಗಾಗಿರುತ್ತೆ, ಗ್ಯಾಸ್ ಟ್ರಬಲ್ ಆಗಿರುತ್ತೆ, ಬಾಯಾರಿಕೆ ಆಗುತ್ತೆ.
ಹೌದು ಹೌದು ಹೌದಪ್ಪ.
ಎಲ್ಲರಿಗೂ ಒಂದು ನಮ್ಮ ಇದರಿಂದ ಅವ್ರಿಗೂ ಖುಷಿ ಆಗುತ್ತೆ, ಏ ಚೆನ್ನಾಗಿರುತ್ತೆ ಅಂತ ಅಂದ್ರೆ ಬಿಟ್ರೆ ನಮಗೂ ಒಂದು ಸ್ವಲ್ಪ ಇದಾಗುತ್ತೆ, ಒಳ್ಳೆ ಅಭಿಪ್ರಾಯ ಬರುತ್ತೆ
ಹಾ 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 ಓಕೆ. ಏ ಎಷ್ಟೆಷ್ಟು ಥರ ಸೋಡಾ ಇದೆ, ಏನೇನು ರೇಟ್ ಇದೆ?
ಸರ್. ಇಪ್ ಮೂವತ್ತು ರೂಪಾಯಿಂದ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಇದೆ ಸರ್. ಮೂರು ಐಟಮ್ ಇದೆ ಸರ್.
ಹಾ ಹಾ ಹಾ
ಲೈಮ್ ಸೋಡಾ, ಮಸಾಲೆ ಸೋಡಾ ಅವೆಲ್ಲ ಮೂವತ್ತು ರೂಪಾಯಿ sir.
Okay,
Special mojito soda ಎಲ್ಲ ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ ಮಾಡಿದೆ.
ಹಾಂ ಸರ್.
ಹ್ಞೂ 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 ಓಕೆ
ಹಾಂ, ಒಂದೆರಡು ಮೂರು ಪ್ರೋಗ್ರಾಮ್ ನೋಡಿದ್ದೆ ಸರ್ ನಿಮ್ಮದು.
ಓಕೆ. ಹಾ
ಹಾಂ ಸರ್, ಬಟ್ ಬಡವ್ರ ಬಗ್ಗೆ ಅಭಿಪ್ರಾಯ ಚೆನ್ನಾಗಿ ಇದು ಮಾಡ್ತೀರಾ. ಇಲ್ಲವ
ಅಂದ್ರೆ ಇದನ್ನೊಂದಿಷ್ಟು ಕಲಿಬೇಕಲ್ಲ, ಯಾರಂದ್ರೆ ಅದನ್ನ ಮಾಡೋಕ್ಕಾಗಲ್ಲ, ಇದನ್ನ ಬರಲ್ಲ.
ಬರಲ್ಲ ಸರ್. ಹೆಚ್ಚು ಕಮ್ಮಿ ಆದರೆ ಬಾಟ್ಲು ಬಸ್ಟ್ ಆಗುತ್ತೆ, ಕೈಗೆ ಹೊಡ್ತಾ ಬೀಳುತ್ತೆ. ಮೊನ್ನೆ ಆಗಿತ್ತು ರೀ ಬಾಟ್ಲು ಬಸ್ಟ್.
ಓ, ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ರು ನಿಮ್ಗಾಗಿದೆ ಅದು.
ಆ ಪ್ರಾಬ್ಲಮ್ ಹಾಂ ಸರ್ ಆಗುತ್ತೆ ಸರ್, ಹಾಗೇ ಆಗುತ್ತೆ. ಎಷ್ಟು ಹುಷಾರಿದ್ರು ಕಡಿಮೆನೇ ಸರ್ ಇದು.
ಓ ಹೋ ಹೋ
ಅದಕ್ಕೆ ನಾವು ಬೇರೆಯವರಿಗೆ ಮಾಡ್ತೀವಿ ಅಂದ್ರೆ ನಮ್ಮೇ ನಾವೇ ಅನ್ಭವಿಸೋ ಸಾಕಪ್ಪ, ಬೇರೆಯವ್ರು ಮಾಡ್ಬೇಡಿ. ನಾವು ಹಳೆ ಥರದಿಂದ ಬಂದ್ಬಿಟ್ಟಿವಿ.
ಹಾ
ಹಾ, ಬೇರೆಯವ್ರು ಮಾಡಕ್ ಆಗಲ್ಲ ಅಂತ ಹೇಳ್ತೀವಿ, ಅವರು ಮಾಡ್ತೀವಪ್ಪ ನಾವು ಬೇ ಇದು ಮಾಡ್ತೀವಿ ಅಂದ್ರೆ ನಾವೇ ಅಂತ ಏನು ಅಭಿಪ್ರಾಯ ಇಲ್ಲ ಸರ್.
ಹಾ ಹಾ ಹಾ
ಮಾಡೋರು ಮಾಡ್ತಾರೆ, ಬಟ್ ಅದ್ರ ಬಗ್ಗೆ ಅನುಭವ ಇದ್ದಿದ್ದು ಹೇಳ್ತೀವಿ ಸರ್ ನಾವು. ನಾವು ಹಳೆ ಥರದಿಂದ ಬಂದ್ಬಿಟ್ಟಿವಿ, ಏನು ಅನ್ಸಲ್ಲ ಸರ್ ನಮಗೆ.
ಹೌದು ಹೌದು ಹೌದು. ಹಾ
ಹೊಸ್ದಾಗಿ ಮಾಡ್ಬಿಟ್ರೆ ಒಂದ್ ತಿಂಗಳು ಮಾಡೋದು, ಎರಡು ತಿಂಗಳು ಮಾಡೋದು, ಆಮೇಲೆ ಬೇಡ ಅಂತ ಬಂದ್ ಮಾಡೋದು ಮಾಡಿದ್ರೆ ಅವ್ರಿಗೆ ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ.
ನಾವ್ ಯಾರಿಗೂ ಜುಲ್ಮಿನೂ ಮಾಡಲ್ಲ. ಮಾಡಬೇಡ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಹೆಚ್ಚು ಕಮ್ಮಿ ಆದ್ರೆ ಬಾಟ್ಲು ಬಸ್ಟ್ ಆದ್ರೆ ಕೈಗೆ ಹೊಡೆತ ಬೀಳುತ್ತೆ, ಒಬ್ರು ಕಣ್ಣು ಹೋಗಿದೆ. ಗೋಲಿ ಸೋಡಾ ವ್ಯಾಪಾರ ಮಾಡ್ತಿದ್ರು ಅವರು, ರಾಣೆಬೆನ್ನೂರಲ್ಲಿ ಮಾಡ್ತಿದ್ರು ಯಜಮಾನ್ರು.
ಹಾ ಹಾ
ಎಪ್ಪತ್ತೆರಡು ವರ್ಷ ಎಪ್ಪ ಅವಾಗ ಕೆಲಸ ಬಿಟ್ರು, ಮುಂಚೆನೆ ಕಣ್ಣು ಹೋಗೈತೆ ಅವ್ರಿಗೆ.
ಹಾ ಹಾ
ಗೋಲಿ ಬಾಟ್ಲು ಬಾಟ್ಲು ಸಿಡಿದು ಕಣ್ಣು ಹೋಗಿದೆ. ಚೆನ್ನಾಗೂ ಇದೆ, ಕುಡಿಯೋರ್ ಕಸ್ಟಮರ್ಗೆ ಏನ್ ಪ್ರಾಬ್ಲಮ್ ಇಲ್ಲ ರೀ, ಮಾಡೋರಿಗೆ ತೊಂದ್ರೆ.
ಹಾ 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 ಮಾಡೋರಿಗೆ ತೊಂದರೆ ಇದೆ ಇದು.
ಹಾ ಸರ್, ತೊಂದರೆ ಇದೆ ಅಂದ್ರೆ ಹುಷಾರಾಗಿ ಮಾಡಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ಹಾ ಹಾ
ಅದು ಅಷ್ಟು ಹುಷಾರಿ ಇರಕ್ಕಾಗಲ್ಲ, ನಾವು ಅದರಲ್ಲೇ ಬಂದ್ಬಿಟ್ಟಿವ, ನಾವು ಹೆಂಗಿರ್ಬೇಕಂಗ ಹಂಗಿರ್ತೀವಿ ಸರ್.
ಹ್ಮ್ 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 ಓಕೆ.
ಹಾ
ಬತ್ತಿ. ಹ್ಮ್ ಓಕೆ ಸರ್, ಒಳ್ಳೇದಾಗ್ಲಿ. ಖುಷಿ ಆಯ್ತು ನಿಮ್ಮನ್ನು ಇಂಟರ್ವ್ಯೂ ಮಾಡಿ, ನೀವಿಬ್ಬರು ಮಾತಾಡಿದ್ ಖುಷಿ ಆಯ್ತು.
ಹಾಂ sir, thank you sir, thank you very much. ನೀವು ನಮ್ಮನ್ನ ಇಂಟ್ರಡ್ಯೂಸ್ ಮಾಡಿದ್ದು ಭಾಳ ಖುಷಿ ಆಯ್ತು ನಮಗೂ. ಆರೆಂಜ್
ಆಮೇಲೆ ನಿಮ್ಮ ಫಾದರ್ಗೆ ಹೇಳಿ ಕೇಳಿದೆ ಅಂತ, ಪಾಪ ಅವ್ರು ಮಾಡ್ಕೊಂಡು ಬಂದಿದ್ದು ಇವತ್ತು.
ಹಾಂ ಸರ್, ಹಾಂ ಸರ್, ನಮಗೆ ಅನುಕೂಲ ಆಗಿದೆ ಸರ್.
ಹಾ, ನೀವು ನಡ್ಸ್ಕೊಂಡು ಹೊಂಟ್ರಿ.
ಅವ್ರ ಆಶೀರ್ವಾದದಿಂದ ನಾವು ಮುಂದುವರಿತಾ ಇದ್ದೀವಿ.
ಹಾ ಹಾ ಓಕೆ.
ಒಂದ್ ಲೈಮು, ಒಂದ್ ಎರಡು
ಹಾಂ ಸರ್.
ವೀಕ್ಷಕರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸರ್, ಎಲ್ಲ ನಮ್ಮ ರೆಗ್ಯುಲರ್ ಕಸ್ಟಮರ್ ಎಲ್ಲ ನಾವು ಕೊಟ್ಟಿದ್ದು ಸೋಡಾ ಎಂಥ ಯಾವ ಕ್ವಾಲಿಟಿ ಯಾರೂ ಫೇಲ್ ಮಾಡಲ್ಲ.
ಹಾ
ಒಳ್ಳೆ ಅಭಿಪ್ರಾಯದ ಒಳ್ಳೆ ಉದ್ದೇಶದಿಂದ ಕುಡಿತಾರೆ, ಚೆನ್ನಾಗಿದೆ ಅಂತ.
ಓಕೆ. ಹಾ
ನಮ್ಮ ಕಸ್ಟಮರ್ಗೆಲ್ಲ ಒಳ್ಳೇದೇ ಚೆನ್ನಾಗಿ ಅನಿಸಿದೆ.
ಹಾ
ನಾವು ಅದ್ರ ಬಗ್ಗೆ ನಾವು ಖುಷಿ ಪಡ್ತೀವಿ ಸರ್.
ಹಾ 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 ಓಕೆ.
ಹಾಂ ಸರ್,
ಹಾ ಹಾ
ಯಾರು ಚೆನ್ನಾಗಿಲ್ಲಪ್ಪ ಅಂತ ಯಾರ ಬೈಯಲ್ಲೂ ಬರಲ್ಲ ಸರ್, ಚೆನ್ನಾಗಿದೆ ಅಂತಾರೆ, ನಮಗೂ ಖುಷಿ ಆಗುತ್ತೆ.
ಬರಲ್ಲ. ಹಾ ಓಕೆ.
ಹಾಂ ಸರ್.
ಎಷ್ಟು ಬಿಸ್ನೆಸ್ ಆಗುತ್ತೆ ಡೈಲಿ?
ಸರ್ ಆಗುತ್ತೆ ಸರ್, ಅದನ್ನ ಇದು ಮಾಡಕ್ಕೆ ಆಗುತ್ತೆ ಸರ್, ಜೀವನ ನಡೆಯುತ್ತೆ ಸರ್, ಪ್ರಾಬ್ಲಮ್ ತೊಂದರೆ ಇಲ್ಲ ಸರ್, ಯಾವುದಕ್ಕೂ ತೊಂದರೆ ಇಲ್ಲ.
ಹಾ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಜೀವನ ನಡೆಯುತ್ತೆ. ಹಾ, ತೊಂದರೆ ಇಲ್ಲ.
ಹಾಂ ಸರ್,
ಹ್ಮ್ ಹ್ಮ್ ಬಟ್ ಏನಂದ್ರೆ ಎಲ್ಲಾ ಕಾಲಕ್ಕೂ ಸಹಿಸ್ಕೋಬೇಕು.
ಬೇರೆ ಬೇರೆ ಆಪರ್ಚುನಿಟಿ. ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್, ಕಡಿಮೆ ಆಗುತ್ತೆ, ಈಕ್ವಲ್ ಆಗಿ ನಡೀತದೆ ಸರ್ ನಮ್ದು ಹಂಗೆ.
ಬೇಸಿಗೆಯಲ್ಲಿ ಒಂದಿಷ್ಟು ಜಾಸ್ತಿ ಆದ್ರೆ ಮಳೆಗಾಲ ಚಳಿಗಾಲ ಒಂಚೂರು ಕಡಿಮೆ ಆಗುತ್ತೆ. ಹ್ಮ್ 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 ಆ ಇದನ್ನ ಐಡಿಯಾ ಚೆನ್ನಾಗಿ ಮಾಡಿದ್ರಿ. ಅದು ಉಪ್ಪು ಹತ್ತುತ್ತಾ ಕುಡಿಯೋ ಮುಂದೆ?
ಸಾಲ್ಟ್ ಇದು ಟೇಸ್ಟ್ ಭಾಳ ಚೆನ್ನಾಗಾಗುತ್ತೆ ಸರ್.
ಹಾ
ಇದು ಬ್ಲೂ ರೀ.
ಓಕೆ.
ಮಿಂಟ್ ಐತಿ, ಮಿಂಟ್ ಕೊಡೋಣ.
ಇದು ಮನೆಯಲ್ಲೂ ಕೆಲಸ ಇರುತ್ತೆ ನಿಮ್ಗೆ ಇಲ್ಲಿ ಬರೋವಾಗ?
ಹಾಂ ಸರ್, ಬೆಳಗಿಂದ ಇದೇ ವರ್ಕ್ ಸರ್.
ಹಾ ಹಾ
ಬೆಳಗ್ಗೆ ನಾವು ಇಲ್ಲಿ ರಾತ್ರಿ ಮುಗ್ಸೋದು ಲೇಟ್ ಆಗುತ್ತೆ, ಮನೆಗೆ ಹೋಗಿ ಊಟ ಮಾಡಿ ಮಕ್ಕೊಳೋದು ಹನ್ನೆರಡು ಗಂಟೆ ಹತ್ರ ಆಗುತ್ತೆ.
ಹಾ
ಹತ್ತುವರೆಗೆ ಕ್ಲೋಸ್ ಮಾಡಿದ್ರು ಹೋಗಿ ಎಲ್ಲ ರೆಡಿ ಮಾಡ್ಕೊಂಡು ಮಲ್ಕೊಳೋದಕ್ಕೆ ಹನ್ನೆರಡು ಗಂಟೆ ಆಗುತ್ತೆ. ಮತ್ತೆ ಎದ್ದೇಳೋದು ಲೇಟು, ಎದ್ದ ತಕ್ಷಣ ಇದರದೇ ವರ್ಕು, ಮಾರ್ಕೆಟಿಂಗ್ ಇರುತ್ತೆ, ಎಲ್ಲ ರೆಡಿ ಮಾಡ್ಕೊಳೋದಿರುತ್ತೆ ಐಟಮು.
ಹಾ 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 ಓಕೆ.
ಸಂಜೆ ನಾಲ್ಕು ಗಂಟೆ ಮಟ್ಟ ಅದೇ ಆಗ್ಬಿಡುತ್ತೆ. ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸಿ ಎಲ್ಲ ಮುಗಿಸ್ಕೊಂಬಂದು ಮತ್ತೆ ಇಲ್ಲಿ ನಿಂತ್ಕೊಂತೀವಿ.
ಹ್ಮ್ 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 ಇದು ಏನ್ ಸರ್ಕಲ್ ಅಂದ್ರೆ ಇದು?
Ramanko circle sir ಅದು.
ಹಾ ಹಾ ರಾಮನ್ ಕೋ circle
Ramanko circle, Davanagere famous circle sir.
Famous sir. ಅಲ್ಲಿ ಈ ಅಡ್ರೆಸ್ ಅಷ್ಟು ಹೇಳಿದ್ರೆ ಆಯ್ತಲ್ಲ?
ಹಾಂ ಸರ್, ಹಾಂ sir.
Okay. Hmm hmm okay, thank you sir, thank you, thank you very much.
ಹಾಂ sir, thank you very much.
Okay, bye.
Okay sir, thank you.
Every week ಬರ್ತಾ ಇರ್ತೀವಿ ಸರ್ ನಾವು.
ಹಾಂ
ಈಗ ಹೊರಗಡೆ ಕಂಪೇರ್ ಮಾಡಿದರೆ ಇಲ್ಲಿ ಕ್ವಾಲಿಟಿ ಇರುತ್ತೆ ಮತ್ತು ತುಂಬ ಚೆನ್ನಾಗಿ ಕೊಡ್ತಾರೆ.
ಹಾಂ ಹಾಂ
ಮತ್ತು ಇನ್ನು ಪ್ರೈಸ್ ಇದು ನೋಡಿದ್ರು ಸಹಿತ ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ಎಂಜಾಯ್ ಮಾಡ್ಬೋದು. ಅಮೌಂಟಿಂದ ಸಹಿತ ಅಷ್ಟೇನು ಜಾಸ್ತಿ ತಗೊಳ್ಳಲ್ಲ. ಹಾಗಾಗಿ ಮತ್ತು ಇನ್ನೊಂದು ವೆರೈಟಿ ವೆರೈಟಿ ಸೋಡಾಗಳೆಲ್ಲ ಸಿಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡವ್ರಿಗೂ ಎಲ್ಲರೂ ಯೂಸ್ ಮಾಡ್ಬೋದು.
ಮಾಡ್ಬೋದು.
ಹಾಂ sir.
Davanagere famous soda.
ಹಾಂ, Davanagere famous sir.
ಅದ್ಭುತ, thank you. ಏನು ಕೆಲಸ ಮಾಡ್ತೀರಿ?
ಸರ್, ನಾವು ಫೈನಾನ್ಸಿಯಲ್ ಕೆಲಸ ಮಾಡ್ತೀವಿ ಎಚ್ ಎಫ್ ಸಿಯಲ್ಲಿ.
ಓಕೆ, ಚೆನ್ನಾಗಿ ನಡೀತಾ ಇದೆಯಾ?
ಹಾಂ ಸರ್, ಚೆನ್ನಾಗಿದೆ ಸರ್.
ಓಕೆ, ಒಳ್ಳೇದಾಗಲಿ, thank you. ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀರಿ.
ಹಾಂ ಸರ್.
ನಿನ್ಗೆ ಯಾವ್ದು ಇಷ್ಟನಾ?
ಆರೆಂಜ್.
ಆರೆಂಜ್. ನಿನಗ? ನಿಂಗೂ orange. Super, orange family.
ಹಾಂ sir.
<laughs> Okay, thank you sir, thank you.
Okay sir.